ಆಕೆ ಹಿಂದೂ, ಆತ ಮುಸ್ಲಿಂ, ಧರ್ಮ ಬೇರೆ ಅಂತಾದ್ರೂ ಇಬ್ಬರು ಪ್ರೇಮರಾಗ ಹಾಡಿದ್ರು. ಆದ್ರೆ ಯುವಕ ಬ್ರೇಕಪ್ ಅಂದ್ರು ಅವಳು ಮಾತ್ರ ನಿನ್ನ ಬಿಡಲ್ಲ ಅಂತಿದ್ಲು. ಇದರಿಂದ ರೊಚ್ಚಿಗಿದ್ದ ಪ್ರಿಯಕನ ಹಿಂದೂ ಯುವಕರ ಜೊತೆ ಸೇರಿ ಬರ್ಬರ ಹತ್ಯೆ ಮಾಡಿದ್ದಾನೆ.
ಹೊಳೆಯುವ ಕನಸಿನ ಬೆಳಕಲಿ ಸೂರ್ಯೋದಯ, ತಳಮಳ ಕವಿದಿಹ ಮನಸ್ಸಿಗೆ ಚುಮು ಚುಮು ಚಂದ್ರೋದಯ.
ಪ್ರೇಮ ಅನ್ನೋ ನಶೆ ಒಮ್ಮೆ ಎದೆಯೊಳಗೆ ಇಳಿದ್ರೆ ಮುಗಿದೇ ಹೋಯ್ತು. ಹೇಳೋರ್ ಮಾತು ಕೇಳಲ್ಲ, ಜಾತಿ ಧರ್ಮಾನೂ ನೋಡಲ್ಲ, ಜೀವ ಭಯವಂತೂ ಲೆಕ್ಕಕ್ಕೆ ಇರಲ್ಲ, ಪ್ರಾಣ ಹೋದ್ರೂ ಪರವಾಗಿಲ್ಲ, ಪ್ರೀತಿ ಬಿಡಲ್ಲ ಅಂತ ಹಠಕ್ಕೆ ಬಿದ್ದು ಬಿಡ್ತಾರೆ. ಹಾವೇರಿಯಲ್ಲಿ ಮುಸ್ಲಿಂ ಹುಡುಗ ಹಿಂದೂ ಹುಡುಗಿಯ ಮಧ್ಯೆ ಹುಟ್ಟಿದ ಪ್ರೀತಿ ರಕ್ತ ಚರಿತ್ರೆಯನ್ನೇ ಸೃಷ್ಟಿಸಿದೆ. ಪ್ರೇಯಸಿ ಹೃದಯ ಕಂಟಿದ ಪ್ರೀತಿಯನ್ನ ಅವಳದ್ದೇ ರಕ್ತ ಚಿಮ್ಮಿಸಿ ಅಳಿಸಿದ್ದಾನೆ ಪಾಪಿ ಪ್ರಿಯಕರ. ಮುಸ್ಲಿಂ ಯುವಕನ ಹಿಂದೆ ಬಿದ್ದಾಕೆ ದುರಂತ. ಪ್ಯಾರ್ಗೆ ಆಗ್ಬಿಟ್ಟೈತೆ ಎಂದ ಸುಂದ್ರಿ ಮರ್ಡರ್.
ಪ್ಯಾರ್ಗೆ ಆಗ್ಬಿಟ್ಟೈತೆ, ಪ್ಯಾರ್ಗೆ ಆಗ್ಬಿಟ್ಟೈತೆ, ಪ್ಯಾರ್ಗೆ ಆಗ್ಬಿಟ್ಟೈತೆ, ನಮ್ದಕ್ಕೆ ಪ್ಯಾರ್ಗೆ ಆಗ್ಬಿಟ್ಟೈತೆ.
ಈ ಹುಡುಗೀರ್ಗೆ ಅದೇನಾಗಿದ್ಯೋ, ಅದ್ಯಾಕೆ ಹಿಂಗಾಡ್ತಾರೋ ಒಂದೂ ಗೊತ್ತಾಗ್ತಿಲ್ಲ. ಲವ್ವು ಲವ್ವು ಅಂತ ಬಂಗಾರದಂತ ಜೀವನಕ್ಕೆ ತಾವೇ ಕೊಳ್ಳಿ ಇಟ್ಕೊಂಡ್ಬಿಡ್ತಾರೆ. ಹೀಗೆ ಮಿರಮಿರ ಅಂತ ಮಿಂಚ್ತಿದ್ದಾಳಲ್ಲ, ಇವಳ ಬದುಕಲ್ಲೂ ಆಗಿದ್ದು ಅದೇ. ಹೆಸರು ಸ್ವಾತಿ, ರಟ್ಟಿಹಳ್ಳಿ ತಾಲೂಕಿನ ಮಾಸೂರು ಗ್ರಾಮದವಳು. ಹೊತ್ತೊತ್ತಿಗೆ ರೀಲ್ಸ್ ಮಾಡ್ಕೊಂಡಿದ್ದವಳಿಗೆ ಇದೇ ನಯವಂಚಕ ನಯಾಜ್ ಜೊತೆ ಪ್ರೀತಿ ಶುರುವಾಗಿತ್ತು. ಪ್ರೀತಿ ಲೆಕ್ಕದಲ್ಲಿ ಧರ್ಮ ಅಡ್ಡಿಯಾಗಲ್ಲ ಅಂದುಕೊಂಡು ಪ್ರೇಮ ರಾಗಕ್ಕೆ ಮುತ್ತಿನ ಮುನ್ನುಡಿ ಬರೆದಿದ್ರು. ಮೊದಮೊದಲು ನಂದು ನಿಂದು ಜನ್ಮ ಜನ್ಮದ ಸಂಬಂಧ ಅಂತ ನಯಾಜ್ ಮರ ಏರಿಸಿ ಊರೆಲ್ಲ ಸುತ್ತಾಡಿಸಿದ್ದ. ನನ್ನ ಜೀವನಕ್ಕೆ ನೀನೇ ರಾಣಿ, ಹೃದಯಕ್ಕೆ ದೊರೆಸಾನಿ ಅಂತ ಡೈಲಾಗ್ ಮೇಲೆ ಡೈಲಾಗ್ ಹೊಡೆದಿದ್ದ. ಆದ್ರೆ ಪ್ರೀತಿಗೆ ಕಣ್ಣಿಲ್ಲ ಅಂತಾರಲ್ಲ, ಸ್ವಾತಿಗೆ ಹಾಗಾಗಿತ್ತು. ನವರಂಗಿ ನಯಾಜ್ ಮಾತು ಕೇಳಿ ಹೊಟ್ಟೇಲಿ ಚಿಟ್ಟೆ ಬಿಟ್ಕೊಂಡು ಕುಣಿದಾಡಿದ್ಲು. ಬೆಳಗಾದ್ರೆ ಕೈ ಕೈ ಹಿಡಿದು ಸುತ್ತಾಡ್ತಿದ್ದವರ ಮಧ್ಯೆ ಅದೇನೇನಾಗಿತ್ತೋ ಆ ದೇವರಿಗೆ ಗೊತ್ತು. ಜೋಡಿ ಹಕ್ಕಿಗಳಂತೆ ಹಾರಾಡ್ಕೊಂಡಿದ್ದಾಗ್ಲೇ ಈ ನಯಾಜ್ಗೆ ಸ್ವಾತಿ ಸಹವಾಸ ಸಾಕಪ್ಪ ಸಾಕು ಅನ್ನಿಸ್ಬಿಟ್ಟಿದೆ. ಹೊತ್ತೊತ್ತಿಗೆ ಮುತ್ತಿನ ಮಳೆ ಸುರಿಸ್ತಿದ್ದವನು ಪ್ರೀತಿ ಗೀತಿ ನಮಗೆಲ್ಲ ಸೆಟ್ ಆಗಲ್ಲ, ಇಲ್ಲಿಗೆ ಬಿಟ್ಬಿಡು ಅಂತ ಹೊಸ ಆಟ ಶುರು ಮಾಡಿದ್ನಂತೆ. ನೀನೇ ಬೇಕು ಅಂದ್ಲು, ನದಿಯಲ್ಲಿ ಹೆಣವಾದ್ಲು. ನಯಾಜ್ ಪ್ರೀತಿಯಲ್ಲಿ ಮುಳುಗೆದ್ದ ಸ್ವಾತಿಗೆ ಒಂದು ಕ್ಷಣಾನೂ ಬಿಟ್ಟಿರೋ ಶಕ್ತಿ ಇರಲಿಲ್ಲ. ನನಗೆ ನೀನೇ ಬೇಕು ಅಂತ ಪಟ್ಟು ಹಿಡಿದು ಕೂತಿದ್ಲು. ಬಿಟ್ಟೋಗ್ಬೇಡ ಅಂತ ನಯಾಜ್ನನ್ನ ಪರಿಪರಿಯಾಗಿ ಬೇಡ್ಕೊಂಡಿದ್ಲಂತೆ. ಆದ್ರೆ ನಯಾಜ್ ಎದೆಯಲ್ಲಿ ಕಲ್ಲಿಟ್ಕೊಂಡವನು ಯಾವಾಗ ಸ್ವಾತಿ ತನ್ನ ಮಾತು ಕೇಳಲಿಲ್ವೋ ರಾಕ್ಷಸನಾಗಿ ಹೋಗಿದ್ದ.
ಹೇಗಾದ್ರೂ ಮಾಡಿ ತನ್ನವಳ ಉಸಿರು ನಿಲ್ಲಿಸಬೇಕು ಅಂತ ಪಕ್ಕಾ ಪ್ಲಾನ್ ಮಾಡಿದ್ದಾನೆ. ಮಾರ್ಚ್ 3ರಂದು ನಿನ್ ಜೊತೆ ಮಾತನಾಡಬೇಕು ಅಂತ ಬಾಡಿಗೆ ಕಾರ್ ಮಾಡಿಕೊಂಡು ಮೊದಲು ರಾಣೆಬೆನ್ನೂರ್ನ ಸುವರ್ಣ ಪಾರ್ಕ್ಗೆ ಕರೆದೊಯ್ದಿದ್ದಾನೆ. ಅಲ್ಲಿಗೆ ವಿನಯ್ ಮತ್ತು ದುರ್ಗಾಚಾರ್ನನ್ನ ಕರೆಸಿದ್ದಾನೆ. ಅಲ್ಲಿಂದ ಎಲ್ಲರೂ ಸೇರಿ ನೇರವಾಗಿ ರಟ್ಟಿಹಳ್ಳಿ ಹೊರವಲಯಕ್ಕೆ ಕರೆದೊಯ್ದಿದ್ದಾರೆ. ಈ ವೇಳೆ ನಯಾಜ್ನಿಂದ ದೂರ ಆಗುವಂತೆ ಮೂವರು ಆವಾಜ್ ಹಾಕಿದ್ದಾರೆ. ಯಾವಾಗ ಸ್ವಾತಿ ಒಪ್ಲಿಲ್ವೋ ಟವೆಲ್ನಿಂದ ಕುತ್ತಿಗೆ ಬಿಗಿದು ಬರ್ಬರವಾಗಿ ಹತ್ಯೆ ಮಾಡಿದ್ದಾರೆ. ಬಳಿಕ ತುಂಗಭದ್ರಾ ನದಿಗೆ ಹೆಣ ಬಿಸಾಕಿ ಎಸ್ಕೇಪ್ ಆಗಿದ್ರು.
ಮೂರು ಆರೋಪಿಗೆ ಪತ್ತೆ ಆಗಿತ್ತು. ಒಬ್ಬ ಇದು ನಯಾಜ್, ಒಂದು ವಿನಾಯಕ್, ಒಂದು ದುರ್ಗಾಚಾರಿ. ಈ ಮೂರು ಜನ 3ನೇ ತಾರೀಕಿಗೆ ಈ ಸ್ವಾತಿಗೆ ಇದು ರಾಣೆಬೆನ್ನೂರ್ ಕಡೆ ತಗೊಳ್ಳಿ ಮತ್ತೆ ಅಲ್ಲಿ ಮಾತಾಡಿದರು. ಮತ್ತೆ ಕೆಲವು ವಿಷಯ ಬಗ್ಗೆ ಇದು ಇಶ್ಯೂ ಆಗಿತ್ತು. ಆದ ನಂತರ ಇದು ಮೂರು ಜನ ಇದು ಮರ್ಡರ್ ಮಾಡಿ ಇದು ಒಂದು ಗಾಡಿಯಿಂದ ಇದು ಡೆಡ್ ಬಾಡಿಗೆ ತಗೊಳ್ಳಿ ಇದು ಹಲಗೇರಿ ಪೊಲೀಸ್ ಲಿಮಿಟ್ ಅಲ್ಲಿ ತಗೊಳ್ಳಿ ಹೋಗಿದ್ದರು. ಮತ್ತೆ ತುಂಗಭದ್ರಾ ನದಿಯಲ್ಲಿ ಬಾಡಿ ಡಿಸ್ಪೋಸ್ ಮಾಡಿದರು.
ಮೊನ್ನೆ ಹರಿಹರ ಹೊಳೆಸಿರಿಗೇರಿ ಮಧ್ಯದಲ್ಲಿ ಸ್ವಾತಿ ಶವ ಪತ್ತೆಯಾಗಿತ್ತು. ಪೊಲೀಸರು ತನಿಖೆಗಿಳಿದಾಗ ಮರ್ಡರ್ ಮಿಸ್ಟ್ರಿ ಬಯಲಾಗಿದೆ. ಹಂತಕರ ಬೆನ್ನು ಬಿದ್ದ ಖಾಕಿ ಪಡೆ ಆರೋಪಿ ನಯಾಜ್ನನ್ನ ಹೆಡೆಮುರಿ ಕಟ್ಟಿದ್ದು ಇನ್ನಿಬ್ಬರು ಆರೋಪಿಗಳಿಗಾಗಿ ತಲಾಶ್ ನಡೆಸಿದ್ದಾರೆ.
ಒಬ್ಬ ಆರೋಪಿ ನಯಾಜ್ ಪೊಲೀಸ್ಗೆ ಅರೆಸ್ಟ್ ಆಗಿದ್ದರು. ಇನ್ನಿಬ್ರು ಜನ ಅಬ್ಸ್ಕಾಂಡಿಂಗ್ ಇದ್ದಾರೆ. ಎರಡು ಟೀಮ್ ಮಾಡಿದೆ, ಅವನಿಗೆ ಬೇಗ ಅರೆಸ್ಟ್ ಮಾಡಿ ಜೆಸಿ.
ಮಗಳ ಶವ ಕಂಡ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ರಾಣೆಬೆನ್ನೂರಿಗೆ ಹೋಗಿ ಬರ್ತೀನಿ ಎಂದವಳು ಹೆಣವಾಗಿ ಬಂದಿದ್ದಾಳೆ ಅಂತ ಗೋಳಾಡಿ ಕಣ್ಣೀರಿಟ್ಟಿದ್ದಾರೆ.
ಈ ಥರನೇ ಎಲ್ಲಾರು ಕೂಟಾಗ ಫೋನಲ್ಲಿ ಮಾತಾಡ್ತಿದ್ಲು ಸರ್. ಯಾರು ಅಂದ್ರೆ ಫ್ರೆಂಡು ಅಂತ, ಮತ್ತು ಅವ್ರು ಓದ್ತಾ ಇದ್ಲ ಸರ್, ಫ್ರೆಂಡ್ ಬಿಡು ಅಂತ ನಾವು ತಿಳ್ಕೊಂಡಿದ್ದು ಸರ್. ಯಾರು ಅನ್ನೋದು ನಮಗೆ ಗೊತ್ತಿಲ್ಲ ಸರ್. ಅಲ್ಲಿ ಟೇಷನಿಗೆ ಹೋದ್ಮ್ಯಾಗೆ ನಮಗೆ ಗೊತ್ತಾಯ್ತು, ಬಾಡಿ ನನ್ನ ಮಗಳದ್ದೇ ಇದು, ನನ್ನದೇ ಇದು ಅಂತ ಹೇಳಿ ಗೊತ್ತಾದ್ಮ್ಯಾಗೆ ಸರ್ ನಮಗೆ ಇದಾಗಿದ್ದು. ನನ್ನ ಮಗಳು ಇಲ್ಲೇ ಎಲ್ಲ ಹೋಗ್ಯಾಳೆ, ಬರ್ತಾಳೆ ಬಿಡು ಮನೆಗೆ ಅಂತ ಹಿಂಗೆ ತಿಳ್ಕೊಂಡಿದ್ವಿ ಸರ್. ಈ ಥರ ಅನಾಥ ಆಗತ್ತೆ ಅಂತ ನಮಗೆ ಗೊತ್ತಿದ್ದಿಲ್ಲ ಸರ್. ಎಲ್ರಿಗೂ ಬೇಕಾದಳ್ರಿ ಸರ್ ಅವಳು ನನ್ನ ಮಗಳು.
ಸ್ವಾತಿ ಸಾವಿಗೆ ನ್ಯಾಯ ಸಿಗಬೇಕು ಅಂತ ಆಗ್ರಹಿಸಿ ಸ್ಥಳೀಯರು ಪ್ರತಿಭಟನೆ ಮಾಡ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲೂ ಹಂತಕರಿಗೆ ಕಠಿಣ ಶಿಕ್ಷೆ ಆಗ್ಲಿ ಅಂತ ಆಗ್ರಹಿಸ್ತಿದ್ದಾರೆ. ಒಟ್ಟಾರೆ ನೀನೇ ಜೀವ ಅಂತ ಬಂದವಳ ರಕ್ತ ಕುಡಿದ ರಾಕ್ಷಸ ಕಂಬಿ ಹಿಂದೆ ಬೀಳುವಂತಾಗಿದೆ. ಜಾತಿ ಧರ್ಮ ಮೀರಿ ಪ್ರೀತಿ ಗೆಲ್ತೀನಿ ಅಂತ ಹೋದಾಕೆ ಹೆಣವಾಗಿದ್ದಾಳೆ. Nagaraj Makapuru, News18 Haveri.